ಬೇಕು, ನ್ಯಾಯ ಬೇಕು, ಬೇಕೇ ಬೇಕು. ಕಿಡಿಗೇಡಿಗಳನ್ನು ಆದಷ್ಟು ಬೇಗ ಬಂಧಿಸಬೇಕು. ಕಿಡಿಗೇಡಿಗಳನ್ನು ಆದಷ್ಟು ಬೇಗ ಬಂಧಿಸಬೇಕು. ನಂದಿ ವಿಗ್ರಹವನ್ನು ಆದಷ್ಟು ಬೇಗ ಸ್ಥಾಪನೆ ಮಾಡಲೇಬೇಕು. ಕಿಡಿಗೇಡಿಗಳನ್ನು ಬಂಧಿಸಬೇಕು. ಕಿಡಿಗೇಡಿಗಳನ್ನು ಬಂಧಿಸಬೇಕು. ಪೊಲೀಸರು ನ್ಯಾಯವನ್ನು ಕೊಡಲೇಬೇಕು. ಬೇಕೇ ಬೇಕು.
ಇಲ್ಲಿ ಚಿಕ್ಕಬಳ್ಳಾಪುರ ಹೃದಯ ಭಾಗದಲ್ಲಿರುವಂಥ ಶ್ರೀ ಮರುಳು ಸಿದ್ದೇಶ್ವರ ದೇವಸ್ಥಾನದ ಬಲಭಾಗದಲ್ಲಿ ಎಡಭಾಗದಲ್ಲಿರುವಂಥ ಒಂದು ನಂದಿ ವಿಗ್ರಹವನ್ನು ಛಿದ್ರಗೊಳಿಸಿದ್ದಾರೆ ಕಿಡಿಗೇಡಿಗಳು. ನಿನ್ನೆ ಮಧ್ಯರಾತ್ರಿ ಈ ದುರ್ಘಟನೆ ನಡೆದಿದೆ. ಈ ದುರ್ಘಟನೆ ಯಾವ ರೀತಿ ಆಗಿದೆ ಅಂದರೆ, ನಮ್ಮ ಹಿಂದೂ ಸಂಪ್ರದಾಯಕ್ಕೆ, ಇಡೀ ಹಿಂದೂ ಏನಿದೆ ಹಿಂದುತ್ವಕ್ಕೆ ಒಂದು ನೋವುಂಟು ಮಾಡುವಂತಹ ಘಟನೆಯಾಗಿದೆ. ದಯವಿಟ್ಟು ನಾವು ಈಗ SP ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀರಿ. ದಯವಿಟ್ಟು ಈ ಎಲ್ಲ ಹಿಂದೂಗಳು ಮತ್ತು ಎಲ್ಲ ನಮ್ಮ ವೀರಶೈವ ಸಮಾಜ, ಎಲ್ಲ ನಮ್ಮ ಜಿಲ್ಲೆಯಲ್ಲಿರುವಂಥ ಎಲ್ಲರೂ ಒಂದೇ ಒಗ್ಗಟ್ಟಾಗಿ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀರಿ. ಇಲ್ಲಿ ಏನು ನಂದಿ ವಿಗ್ರಹ ವಿರೂಪಗೊಳಿಸಿದ್ದಾರೆ, ಅದನ್ನು ಪುನರ್ ಪ್ರತಿಷ್ಠಾಪನೆ ಮಾಡ್ಕೊಳ್ಬೇಕು ಅಂತ ನಾನು ಈ ನಗರಸಭೆ ಅಧ್ಯಕ್ಷರು ಮತ್ತು DC ಅವ್ರನ್ನ ಹಾಗೂ SP ಅವ್ರನ್ನ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಈ ಮರಳು ಸಿದ್ದೇಶ್ವರ ದೇವಾಲಯದ ಪಕ್ಕದಲ್ಲಿರ್ತಕ್ಕಂತಹ ಈ ಒಂದು ವಿಗ್ರಹವನ್ನು, ನಂದೀಶ್ವರ ವಿಗ್ರಹವನ್ನು ವಿಚಿತ್ರಗೊಳಿಸಿರ್ತಕ್ಕಂಥದ್ದು ತುಂಬ ಖಂಡನೀಯವಾಗಿರ್ತಕ್ಕಂಥದ್ದು. ಇದನ್ನು ಎಲ್ಲರೂ ಕೂಡ ನಾವು, ಯಾಕೆಂದರೆ ಈ ನಮ್ಮ ಕ್ಷೇತ್ರ ನಂದಿ ಕ್ಷೇತ್ರ ಇರ್ತಕ್ಕಂಥದ್ದು, ನಂದಿ ಜಿಲ್ಲೆ ಅಂತ ಮಾಡಬೇಕಾಗಿದ್ದಂಥದ್ದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ. ಅಂತಹ ಒಬ್ಬ ಪೂಜಾ ಮೂರ್ತಿಯಾಗಿರ್ತಕ್ಕಂಥ ನಂದೀಶ್ವರರಿಗೆ ಇವರು ಶಿರಚ್ಛೇದನ ಮಾಡ್ತಕ್ಕಂಥ ಮೂಲಕ ದುಷ್ಕರ್ಮಿಗಳು ಈ ಕೆಲಸವನ್ನು ಮಾಡಿದ್ದಾರೆ. ಆದಷ್ಟು ಬೇಗ ಅದನ್ನು ಪುನರ್ ಪ್ರತಿಷ್ಠಾಪನೆ ಮಾಡಬೇಕು ಅಂತಕ್ಕಂಥದ್ದು ಜಿಲ್ಲಾಡಳಿತವನ್ನು ನಾವು ಈ ಮೂಲಕವಾಗಿ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಚಿಕ್ಕಬಳ್ಳಾಪುರ ನಾಗರಿಕ ಸಾರ್ವಜನಿಕರು ಹಾಗೂ ಅಖಿಲ ಭಾರತ ವೀರಶೈವ ಮಹಾಸಭಾ ಹಾಗೂ ನಗರ್ತ ಮಂಡಳಿ ಮತ್ತು ಮುಂತಾಗಿರ್ತಕ್ಕಂಥ ಸಂಘ ಸಂಸ್ಥೆಗಳು ಅವರೆಲ್ಲರೂ ಕೂಡ ನಾವು ಇದನ್ನು ಖಂಡಿಸ್ತಾ ಇದನ್ನು ಪೂರ್ಣವಾಗಿ ನಿರ್ಮಾಣ ಮಾಡ್ತಕ್ಕಂಥದ್ವರೆಗೂ ಕೂಡ ನಾವು ಈ ಹೋರಾಟವನ್ನು ಮುಂದುವರಿಸ್ತೀವಿ. ಆದಷ್ಟು ಬೇಗ ಅದನ್ನು ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಅದನ್ನು ಪುನರ್ ಪ್ರತಿಷ್ಠಾಪನೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಆಗ್ರಹ ಇರುವಂಥದ್ದು.